mini tractor ಅಂತ ಹೇಳ್ಬೋದು. mini tractor ಅಂತ ಹೇಳ್ಬಿಟ್ಟು ಆರಾಮಾಗಿ ಕುಂತ್ಕೊಂಡು ಒಂದು mini tractor ತಗೊಳಕ್ ಆಗೋಯ್ತಿದು. ಇದು ನಿಮ್ಗೆ ಹದಿನಾಲ್ಕು ಎಚ್ ಪಿ ಡೀಸೆಲ್ ಇಂಜಿನ್ ಸಮೇತ ಇದೆ.
Okay, diesel variant sir ಇದು?
power steering ಇದೆ sir, four by four diesel variant. ಮೊದ್ಲೆಲ್ಲ ನೀವು ಮಷಿನ್ ಎಲ್ಲ ಹಿಡ್ಕೊಂಡು ನಡ್ಸ್ಕೊಂಡು ಹೋಗ್ಬೇಕಾಗಿತ್ತು. ಈ ಸಮಯದಲ್ಲಿ ನಿಮ್ಗೆ ಕುಂತ್ಕೊಂಡು ಓಡಿಸೋ ತರ ಮಷಿನ್ ಬಂದಿದೆ. ಇದು ಟ್ರಾನ್ಸ್ಪೋರ್ಟ್ ಕೆಲಸನೂ ತುಂಬಾ ಬಹಳ ಚೆನ್ನಾಗಿ ಕೆಲಸ ಮಾಡ್ಕೊಡುತ್ತೆ. ರೋಡ್ ಕೆಲಸನೂ ಬಹಳ ಚೆನ್ನಾಗಿ ಮಾಡ್ಕೊಡುತ್ತೆ. ತೋಟದಲ್ಲಿ, ಟ್ರಾನ್ಸ್ಪೋರ್ಟ್ ಅಲ್ಲಿ, ರೋಡ್ ಅಲ್ಲಿ ಎಲ್ಲ ಆರಾಮಾಗಿ ನಡ್ಸ್ಕೊಂಡು ಹೋಗಕ್ಕೆ. ಮತ್ತೆ ಬ್ಯಾಕ್ ಸೈಡ್ ಅಲ್ಲಿ ನಿಮ್ಗೆ same P T O shaft ಕೊಟ್ಟಿದೆ.
ಓಕೆ,
ಟ್ರಾಲಿ ಹಾಕೊಳ್ಬಹುದು, ಅಟ್ಯಾಚ್ಮೆಂಟ್ಸ್, ನೇಗ್ಲು, ಹಲ್ವೆ, ಕಲ್ಟಿವೇಟರ್, ಗೇಜ್ ವೀಲ್ ಇವೆಲ್ಲ ಹಾಕೊಂಡು ಈ ಮಷಿನ್ ಅಲ್ಲಿ ನೀವು ಅಟ್ಯಾಚ್ಮೆಂಟ್ಸ್ ಮಾಡ್ಕೊಳ್ಬಹುದು.
ಹಿಂದ್ಗಡೆ ಅಟ್ಯಾಚ್ಮೆಂಟ್ ಹಚ್ಬೇಕಿಲ್ಲಿ
ಹೌದು, ಕಲ್ಟಿವೇಟರ್ ಎಲ್ಲ ಹಾಕೊಂಡು ಅಟ್ಯಾಚ್ಮೆಂಟ್ ಮಾಡ್ಕೊಳ್ಬಹುದು.
ಇದೆಯಾ?
ಹೌದು, ಹ್ಯಾಂಡ್ ಬ್ರೇಕ್ ನೋಡಿ ಇಲ್ಲಿ, ಹ್ಯಾಂಡ್ ಬ್ರೇಕ್ ಈ ಕಡೆಗೆ ಹ್ಯಾಂಡ್ ಬ್ರೇಕ್ ಇದೆ.
ಓಕೆ, ಇದೆ.
ಎರಡು gear, power steering sir, power steering ನೋಡ್ಬೋದು ಎಷ್ಟು ಎಷ್ಟು ಫ್ರೀ ಇದೆ ನೋಡಿ.
Power steering.
Power steering, self start.
Okay, self start.
ಚಿಕ್ಕ ರೈತರು ಅಂತ ಹೇಳಿದ್ರೆ ಚಿಕ್ಕ ರೈತರು ಏನ್ ಮಾಡ್ತಾರೆ, ಸ್ವಂತಕ್ಕೂ ತಗೊಳ್ತಾರೆ, ಜೊತೆಯಲ್ಲಿ ಬಾಡಿಗೆ ಯೂಸ್ಗೂ ಅಂತ ಹೇಳ್ಬಿಟ್ಟು ತಗೊಳ್ತಾರೆ. ಆ ಕೆಲಸ ಅವ್ರು ಮಾಡೋರ್ಗೂ ಸಹ ಈ ಮಷೀನ್ ಸೂಟಬಲ್ ಆಗುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ನಮ್ ತೋಟ ಬಿಟ್ಟು ಮತ್ತೆ ಬೇರೆ ತೋಟದಲ್ಲಿ ಕೆಲಸ ಮಾಡ್ತೀರಿ ಅಂತ ಹೇಳಿದ್ರು ಆರಾಮಾಗಿ ಕೆಲಸ ಮಾಡಕ್ ಹೋದ್ರೆ ಒಂದ್ ಎಕರೆ ಹೊಡೆಯೋ ಬದ್ಲಿ ಮೂರ್ ನಾಲ್ಕು ಎಕರೆ ನಾನ್ ಸ್ಟಾಪ್ ಆಗಿ ಕೆಲಸವನ್ನು ಮಾಡ್ಕೊಂಡು ಬಂದ್ಬಿಡ್ಬೋದು. ಅದ ಸರ್ ಅಬ್ದುಲ್ ಸರ್ ನಮಸ್ತೆ.
ಹಾಯ್ ಸರ್, ನಮಸ್ತೆ ಸರ್. ಈಗ ಏನೋ ಹೊಸ ಒಂದು mini tractor ಟೈಪ್ ಕಾಣ್ತಿದೆ, ಯಾವ ತರ ಇದೆ ಸರ್? ಯಾವ ತರ ಲಾಂಚ್ ಮಾಡ್ತಾ ಇದ್ರಿ ಇದನ್ನ?
ಹೌದು ಸರ್, ಇದು ಬಂದು ಹೊಸದಾಗಿ mini tractor ಅಂತ ಹೇಳ್ಬೋದು. mini tractor ಅಂತ ಹೇಳ್ಬಿಟ್ಟು ಆರಾಮಾಗಿ ಕುಂತ್ಕೊಂಡು ಒಂದು mini tractor ತಗೊಳಕ್ ಆಗೋಯ್ತಿದು. ಇದು ನಿಮ್ಗೆ ಹದಿನಾಲ್ಕು ಎಚ್ ಪಿ ಡೀಸೆಲ್ ಇಂಜಿನ್ ಸಮೇತ ಇದೆ.
ಓಕೆ, diesel variant sir ಇದು?
ಪವರ್ ಸ್ಟೇರಿಂಗ್ ಇದೆ sir, four by four diesel variant.
Okay
ಎಲ್ಲ ರೈತರು ಡೀಸೆಲ್ ಬೇಕು ಡೀಸೆಲ್ ಬೇಕು ಅಂತ ಹೇಳ್ತಾ ಇದ್ರು.
ಓಕೆ
ಹದಿನಾಲ್ಕು ಎಚ್ ಪಿ ಡೀಸೆಲ್ ಇಂಜಿನ್ ಇದೆ ಇದು.
ಓಕೆ
ಹೆಡ್ ಲೈಟ್ ಇದೆ ನೋಡಿ, ನೋಡ್ಬೋದು ನೀವು. ಎಲ್ಲ ಸೇಮ್ ಒಂದು mini tractor ಅಂತ ಹೇಳ್ಬೋದು ಇದು. Four by four four by four ಅಂತ ಹೇಳಿದ್ರೆ ಗೆದ್ದ ಜಾಗದಲ್ಲಿ, ಕೆಸರು ಇರೋ ಜಾಗದಲ್ಲೆಲ್ಲ ಮಷಿನ್ ನ ತಗೊಂಡೋಗಿ ಕೆಲಸವನ್ನು ಮಾಡ್ಕೊಳ್ಬಹುದು.
okay
ಟ್ರಾನ್ಸ್ಪೋರ್ಟ್ ಯೂಸ್ ಆಗುತ್ತೆ. ಆರಾಮಾಗಿ ಕುಂತ್ಕೊಂಡು ಮಾತ್ರ ನೀವು ಆರಾಮಾಗಿ ನಡ್ಸ್ಕೊಂಡು ಹೋಗ್ಬೋದು. ಫೋರ್ ಬೈ ಫೋರ್ ಅಂತ ಹೇಳಿದ್ರೆ ನೋಡ್ಬೋದು, ಹಿಂದೆ ಗೇರ್ ಬಾಕ್ಸ್ಗೂ ನಿಮ್ಗೆ ಗೇರ್ಗಳೆಲ್ಲ ಸಿಗ್ತದೆ, ಫ್ರಂಟ್ ಅಲ್ಲೂ ಗೇರ್ ಎಲ್ಲ ಸಿಗುತ್ತೆ.
ಇಲ್ಲಿ ಗೇರ್ ಹಾಕೋದು.
ಗೇರ್ ಹಾಕೊಳ್ಳೋದು ನೋಡಿ, gear liver ಮತ್ತೆ ಇಲ್ಲೊಂದು four by four Thar ಕೇಳಿದೀರಾ.
Okay okay, hand brake ಎಲ್ಲ ಇದೆಯಾ?
ಹೌದು, ಹ್ಯಾಂಡ್ ಬ್ರೇಕ್ ನೋಡಿ ಇಲ್ಲಿ, ಹ್ಯಾಂಡ್ ಬ್ರೇಕ್ ಈ ಕಡೆಗೆ ಹ್ಯಾಂಡ್ ಬ್ರೇಕ್ ಇದೆ.
ಓಕೆ ಓಕೆ, ಸ್ಟೇರಿಂಗ್ ಮಾಡಲ್ ಇದೆ.
ಎರಡು ಗೇರ್ ಲಿವರ್ ಇದಾವೆ, ರಿವರ್ಸ್ ಇದೆ, power steering sir, power steering ನೋಡ್ಬೋದು ಎಷ್ಟು ಎಷ್ಟು ಫ್ರೀ ಇದೆ ನೋಡಿ.
Power steering.
Power steering, self start, battery ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ, ಹೆಡ್ light ಎಲ್ಲ ಇದೆ.
Okay, self starter. Okay
ಹದಿನಾಲ್ಕು H P diesel engine
okay ಈ mini tractor ರೈತರು ಎಲ್ಲೆಲ್ಲಿ ಬೆಳೆಸಬಹುದು, ಯಾವ್ಯಾವ ಭೂಮಿಗೆ ಅನುಕೂಲ ಸರ್ ಇದು?
ಸರ್. ಇದೆಲ್ಲ ನೋಡಿ, ಮೊದ್ಲೆಲ್ಲ ನೀವು ನಡ್ಸ್ಕೊಂಡು ಹೋಗ್ಬೇಕಾಗಿತ್ತು, ಮಷಿನ್ ಎಲ್ಲ ಹಿಡ್ಕೊಂಡು ನಡ್ಸ್ಕೊಂಡು ಹೋಗ್ಬೇಕಾಗಿತ್ತು. ಈ ಸಮಯದಲ್ಲಿ ನಿಮ್ಗೆ ಕುಂತ್ಕೊಂಡು ಓಡಿಸೋ ತರ ಮಷಿನ್ ಬಂದಿದೆ. ಇದು ಟ್ರಾನ್ಸ್ಪೋರ್ಟ್ ಕೆಲಸನೂ ತುಂಬಾ ಬಹಳ ಚೆನ್ನಾಗಿ ಕೆಲಸ ಮಾಡ್ಕೊಡುತ್ತೆ, ರೋಡ್ ಕೆಲಸನೂ ಬಹಳ ಚೆನ್ನಾಗಿ ಮಾಡ್ಕೊಡುತ್ತೆ. ತೋಟದಲ್ಲಿ, ಟ್ರಾನ್ಸ್ಪೋರ್ಟ್ ಅಲ್ಲಿ, ರೋಡ್ ಅಲ್ಲಿ ಎಲ್ಲ ಆರಾಮಾಗಿ ನಡ್ಸ್ಕೊಂಡು ಹೋಗಕ್ಕೆ ಈ ಮಷೀನು ಬಹಳ ಉಪಯೋಗ ಉಪಯೋಗಿಸುತ್ತೆ. ಮತ್ತೆ ಬ್ಯಾಕ್ ಸೈಡ್ ಅಲ್ಲಿ ನಿಮ್ಗೆ same P T O shaft ಕೊಟ್ಟಿದೆ.
ಓಕೆ
ಹೆವಿ ಪಿ ಟಿ O shaft ಇರುತ್ತೆ ಇದರಲ್ಲಿ.
ಓಕೆ
ಆರಾಮಾಗಿ ಮೂವತ್ ಮಾಡಲ್ ಪಂಪ್, ನಲ್ವತ್ ಮಾಡಲ್ ಪಂಪ್ ಹಾಕೊಂಡು ನೀವು ಸ್ಪ್ರೇ ಕೆಲಸನೂ ಮಾಡ್ಕೊಳ್ಬೋದು.
ಸರ್, ಟ್ರಾಲಿ ಹಾಕೋಬಹುದು ಇದಕ್ಕೆ?
ಜೊತೆಯಲ್ಲಿ ಟ್ರಾಲಿನೂ ಹಾಕ್ಬೋದು ಸರ್, ಅದೇ ಹೇಳಕ್ಕೆ ಬರ್ತಾ ಇದ್ದೆ. ಟ್ರಾಲಿ ಹಾಕೊಳ್ಬೋದು, ಅಟ್ಯಾಚ್ಮೆಂಟ್ಸ್, ನೇಗ್ಲು, ಹಲ್ವೆ, ಕಲ್ಟಿವೇಟರ್, ಗೇಜ್ ವೀಲ್ ಇವೆಲ್ಲ ಹಾಕೊಂಡು ಈ ಮಷೀನ್ ಅಲ್ಲಿ ನೀವು ಅಟ್ಯಾಚ್ಮೆಂಟ್ಸ್ ಮಾಡ್ಕೊಳ್ಬೋದು.
ಹಿಂದ್ಗಡೆ ಅಟ್ಯಾಚ್ಮೆಂಟ್ ಹಚ್ಬೇಕಿಲ್ಲಿ
ಹೌದು, ಕಲ್ಟಿವೇಟರ್ ಎಲ್ಲ ಹಾಕೊಂಡು ಅಟ್ಯಾಚ್ಮೆಂಟ್ ಮಾಡ್ಕೊಳ್ಬೋದು. ಕುಂತ್ಕೊಳ್ಳೋಕ್ ಸೀಟು, ಹ್ಯಾಂಡ್ ಬ್ರೇಕ್, ಫ್ರಂಟ್ ಗೆ ಎರಡ್ ಗೇರು, ಮತ್ತೆ ಫ್ರಂಟ್ ಗೇರ್ ಬಾಕ್ಸ್ ಗೆ ಎರಡು ಗೇರ್, ಟೋಟಲ್ ಆಗಿ ನಾಲ್ಕು ಫ್ರಂಟ್ ಮೂವಿಂಗ್ ಗೇರ್ ಇದೆ. ಮತ್ತೊಂದ್ಸಲ ಹೇಳ್ತಾ ಇದೀನಿ, four by four four by four tractor ಬರುತ್ತಲ್ಲ ಆ ಟೈಪ್ ಅಲ್ಲೇ ಇದು four by four mini tractor ಅಂತ ಹೇಳ್ಬೋದು. ಹೆಡ್ಲೈಟ್ ನೋಡಿ ಸರ್, ಪವರ್ ಯಾವ ತರ ಇದೆ ಅಂತ ಹೇಳ್ಬಿಟ್ಟು ಆರಾಮಾಗಿ ನೈಟ್ ಅಲ್ಲೆಲ್ಲ ನೀವು ಟ್ರಾನ್ಸ್ಪೋರ್ಟ್ ಕೆಲಸ ತೋಟದಿಂದ ಮನೆ ಬರಕ್ಕೆ, ಮನೆಯಿಂದ ತೋಟವರೆಗೂ ಹೋಗಕ್ಕೆ ಟೆನ್ಷನ್ ಇರಲ್ಲ.
ಓಕೆ, ನೈಟ್ ಕೆಲಸ ಮಾಡ್ಕೋಬಹುದು.
ಏನಪ್ಪಾ ಕತ್ಲಾಯ್ತು, ಲೈಟ್ ಇಲ್ಲ ಇದಂತ ಹೇಳ್ಬಿಟ್ಟು ಇದೇ tractor ಎಲ್ಲ ನೀವು ಆರಾಮಾಗಿ ಕುತ್ಕೊಂಡು ಓಡಿಸ್ಕೊಂಡು ನಡ್ಸ್ಕೊಂಡು ಹೋಗ್ಬೋದು.
ರೈತರಿಗೆ ಯಾವ ತರ ಅನುಕೂಲ ಸರ್ ಕಾಸ್ಟ್ ಅನ್ನೋ ವಿಚಾರದಲ್ಲಿ, ಮತ್ತೆ ಇದನ್ನ ಏನೇನು ಕೆಲಸ ಮಾಡುತ್ತೆ?
ಸರ್ ಚಿಕ್ಕ ರೈತರು ಅಂತ ಹೇಳಿದ್ರೆ ಚಿಕ್ಕ ರೈತರು ಏನ್ ಮಾಡ್ತಾರೆ, ಸ್ವಂತಕ್ಕೂ ತಗೊಳ್ತಾರೆ, ಜೊತೆಯಲ್ಲಿ ಬಾಡಿಗೆ ಯೂಸ್ಗೂ ಅಂತ ಹೇಳ್ಬಿಟ್ಟು ತಗೊಳ್ತಾರೆ. ಆ ಕೆಲಸ ಅವ್ರು ಮಾಡೋರ್ಗೂ ಸಹ ಈ ಮಷೀನ್ ಸೂಟಬಲ್ ಆಗುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ನಮ್ ತೋಟ ಬಿಟ್ಟು ಮತ್ತೆ ಬೇರೆ ತೋಟದಲ್ಲಿ ಕೆಲಸ ಮಾಡ್ತೀರಿ ಅಂತ ಹೇಳಿದ್ರು ಆರಾಮಾಗಿ ಕೆಲಸ ಮಾಡಕ್ ಹೋದ್ರೆ ಒಂದ್ ಎಕರೆ ಹೊಡೆಯೋ ಬದ್ಲಿ ಮೂರ್ ನಾಲ್ಕು ಎಕರೆ ನಾನ್ ಸ್ಟಾಪ್ ಆಗಿ ಕೆಲಸವನ್ನು ಮಾಡ್ಕೊಂಡು ಬಂದ್ಬಿಡ್ಬೋದು. ಅದಾದ್ಮೇಲೆ ದೊಡ್ಡ ರೈತರಿಗೆ ಅಂತ ಹೇಳಿದ್ರೆ ನಾಲ್ಕು ಎಕರೆ ಇಟ್ಟಿರ್ತಾರೆ, ಐದು ಹತ್ತು ಇಂಥ ಜಾಗದಲ್ಲೇ ರೈತರು ಒಂದೇ ಜಮೀನ್ ಇರುತ್ತೆ ಅಥವಾ ಬೇರೆ ಬೇರೆ ಜಾಗ ಹತ್ರಗೆ ಜಮೀನುಗಳು ಐದೈದು ಎಕರೆ ಈ ತರ ಡಿವೈಡ್ ಆಗಿರುತ್ತೆ. ಅಂತ ಜಾಗದಲ್ಲಿ ಒಂದ್ ತೋಟದಿಂದ ಮತ್ತೊಂದ್ ತೋಟಕ್ಕೆ ಮಷೀನ್ ತಗೊಂಡ್ ಹೋಗ್ಬೇಕು, ಟ್ರಾನ್ಸ್ಪೋರ್ಟ್ ಮಾಡ್ಬೇಕು, ನಡ್ಸ್ಕೊಂಡು ಹೋಗೋ ಮಾಡ್ಬೇಕು ಅಂತ ಯೋಚನೆ ಮಾಡೋ ಬದಲಾಗಿ ಈ ಮಷೀನ್ ತಗೊಂಡ್ರೆ ನೀವು ಮಿನಿ mini tractor ತಗೊಂಡ್ರೆ ಟ್ರಾನ್ಸ್ಪೋರ್ಟ್ ಮಾಡ್ಕೊಳ್ಳೋಕ್ಕೂ ಈಸಿ ಆಗುತ್ತೆ, ಬಾಡಿಗೆ ಕೆಲ್ಸಕ್ಕೂ ಯೂಸ್ ಈಸಿ ಆಗುತ್ತೆ. ಮತ್ತೆ ಏನಂದ್ರೆ ನಾಲ್ಕೈದು ಹತ್ತು ಎಕರೆ ಕೆಲಸ ಇರೋರು ಮೂರ್ ಎಕರೆ ನಾಲ್ಕು ಎಕರೆ ಒಂದೇ ದಿವಸಕ್ಕೆ ಆರಾಮಾಗಿ ನಾವೇ ಸ್ವಂತವಾಗಿ ಕುತ್ಕೊಂಡೂ ಕೆಲಸ ಮಾಡ್ಕೊಳ್ಬೋದು. ಒಂದ್ ವರ್ಷದ್ರಲ್ಲಿ tractor ಗೆ ನೀವು ತರ್ಸಿ ಎಲ್ಲ ಮಾಡ್ಸೋ ಬದಲಾಗಿ ಒಂದ್ ವರ್ಷ ನಿಮ್ಗೆ ಇದ್ ಮಾಡ್ಕೊಂಡ್ರೆ ಈ ಮಷೀನ್ ನಿಮ್ ಸ್ವಂತ ಆಗ್ಬಿಡುತ್ತೆ. ಅಂದ್ರೆ
ಒಂದು ವರ್ಷ ಖರ್ಚು ಮಾಡೋ ದುಡ್ಡಲ್ಲಿ ಮಷೀನೇ ಬಂದ್ಬಿಡುತ್ತೆ.
ಮಷೀನೇ ಬಂದ್ಬಿಡುತ್ತೆ.
ಓಕೆ,
ಆರಾಮಾಗಿ ಒಂದ್ಸಲಿ ಇನ್ವೆಸ್ಟ್ ಮಾಡಿದ್ರೆ ತೋಟದಲ್ಲಿ ಐದ್ ವರ್ಷ ಹತ್ತು ವರ್ಷ ಆದ್ರು ಅಂತ ಹೇಳಿದ್ರೆ ಮೇಂಟೈನ್ ಕ್ಲೀನ್ ಆಗಿ ಮಾಡ್ಕೊಂಡ್ರೆ ಆರಾಮಾಗಿ ನಿಮ್ ತೋಟದಲ್ಲಿ ಒಂದು ಮಿನಿ mini tractor ಒಂದು ತೋಟದಲ್ಲಿ ನಿಂತಿರುತ್ತೆ.
ಆರಾಮಾಗಿ ಯೂಸ್ ಮಾಡ್ಕೋಬಹುದು.
ಯಾವಾಗ ಬೇಕು ಏನ್ ಬೇಕು ಅಂತ ಡೀಸೆಲ್
ಸರ್, ಈಗ ಎಲ್ಲಾ ಜಮೀನು ಕೆಲವೊಂದ್ ಕಡೆ ಕಪ್ಪಿರುತ್ತೆ, ಕೆಂಪು ಜಮೀನು ಇರುತ್ತೆ, ಎಲ್ಲಾ ಜಮೀನು ಸೂಟ್ ಆಗುತ್ತಾ
ಸರ್ ಪ್ರತಿ ಒಂದ್ ಜಮೀನಲ್ಲೂ ಸೂಟ್ ಆಗುತ್ತೆ ಸರ್. ಇದ್ರಲ್ಲಿ ನಿಮ್ಗೆ ಹದಿನಾಲ್ಕು ಎಚ್ ಪಿ ಡೀಸೆಲ್ ಇಂಜಿನ್ ಕೊಟ್ಟಿದ್ದೀವಿ. ಡೀಸೆಲ್ ಸರ್ ಲೀಟರ್ ಪೆಟ್ರೋಲ್ಗೆ ಕಡಿಮೆ ಅಂತ ಹೇಳಿದ್ರು ಲೀಟರ್ ಡೀಸೆಲ್ಗೆ ಒಂದ್ ಲೀಟರ್ ಅಷ್ಟು ಮೈಲೇಜ್, ಒಂದ್ ಲೀಟರ್ ಡೀಸೆಲ್ಗೆ ಒಂದ್ ಗಂಟೆ ಟೈಮ್ ಅಷ್ಟು ಮೈಲೇಜ್ ಬರುತ್ತೆ. ಫೋರ್ ಬೈ ಫೋರ್ ಇದೆ. ಕಪ್ಪು ಮಣ್ಣು, ಗಟ್ಟಿ ಮಣ್ಣು ಇಂಥ ಜಾಗದಲ್ಲೆಲ್ಲ ಏನ್ ಮಾಡ್ಬೋದು ಅಂತ ಹೇಳಿದ್ರೆ ಗೆದ್ದೆ ವೀಲ್ ಇದೆಲ್ಲ, ಗೆದ್ದೆ ವೀಲ್ ಎಲ್ಲ ಬ್ಯಾಕ್ ಸೈಡ್ ಹಾಕೊಂಡು ಫ್ರಂಟ್ ಅಲ್ಲಿ ರೋಟ್ರಿ ಅಥವಾ ಫ್ರಂಟ್ ಅಲ್ಲಿ ಗೆದ್ದೆ ವೀಲು ಹಿಂದ್ಗಡೆ ರೋಟ್ರಿ ಹಾಕೊಂಡ್ ಬಿಟ್ರೆ ನೀವು ಆರಾಮಾಗಿ ಎಂತನ ಭೂಮಿ ಇರ್ಲಿ ಕ್ಲೀನ್ ಆಗಿ ಸೂಪರ್ ಆಗಿ ಕೆಲಸ ಮಾಡ್ಕೊಡುತ್ತೆ, ಎಲ್ಲೂ ನಿಂತ್ಕೊಳ್ಳೋದಂತೂ ಇಲ್ಲ
ಸರ್? ಈಗ ಏನೇನ್ ಮಾಡ್ಬೋದು ಸರ್ ಈ tractor ಲಿಂದ ರೈತರು ಉಳುಮೆನ ಯಾವ ಟೈಪ್ ಏನೇನ್ ಟೈಪ್ ಮಾಡ್ಬೋದು?
ಸರ್. ನೋಡಿ ಯಾವ ಯಾವ ಟೈಪ್ ಅಂತ ಹೇಳಿದ್ರೆ ಆ ಐದಡಿ ಐದಡಿ ಸಾಲು, ನಾಲ್ಕಡಿ ಸಾಲು, ಮೂರಡಿ ಸಾಲು, ಆಮೇಲೆ ದೊಡ್ಡ ದೊಡ್ಡದಾಗಿ ಲೈನ್ ಮಾಡಿರ್ತಾರಲ್ಲ ತರಕಾರಿ ಇದ್ರಲ್ಲಿ ಕುಂಟೆ ಕುಂಟೆ ಕಲ್ಟಿವೇಟ್ರು, ಕುಂಟೆ ಕಲ್ಟಿವೇಟ್ರು ಮತ್ತೆ ರೋಟ್ ಕೆಲಸ ಎಲ್ಲ ಮಾಡ್ಕೊಳ್ಳೋ ಆರಾಮ್ ಒಂದೇ ಸಲಿಗೆ ಐದ್ ಅಡಿ ನಾಲ್ಕು ಅಡಿ ಕೆಲಸ ಮಾಡ್ಬೇಕು ಅಂತ ಹೇಳಿದ್ರೆ ನೋಡಿ ಎಷ್ಟು ಉದ್ದಕ್ಕಿದೆ.
ಕಳೆ ತೆಗೆಯೋದು, ಕುಂಟೆ ಎಲ್ಲಾನು ಮಾಡ್ಬೋದಾ ನೇಗಿಲು? ಹ್ಮ್
ಟೋಟಲ್ ಆಗಿ ನಲ್ವತ್ತು ಬ್ಲೇಡ್ ರೋಟ್ರಿ ಬರುತ್ತೆ.
ಓಕೆ ಓಕೆ
ನಲ್ವತ್ತು ಬ್ಲೇಡ್ ರೋಟ್ರಿ ಮತ್ತೆ ಈ ಗೆದ್ದೆ ವೀಲು ಇದ್ರ ಜೊತೆನೆ ಇನ್ಕ್ಲೂಡ್ ಆಗಿರುತ್ತೆ. ಏನ್ ಸಪರೇಟ್ ಏನು ಇಲ್ಲ, ಮಷಿನ್ ಜೊತೆನೆ ನಾವು ನಲ್ವತ್ತು ಬ್ಲೇಡ್ ರೋಟ್ರಿ ಇವೆರಡು ಗೆದ್ದೆ ವೀಲು ಅನ್ನು ಕೊಡ್ತೀವಿ
ಓಕೆ ಸರ್, ಇವೆಲ್ಲ ಇಂಪ್ಲಿಮೆಂಟ್ಸ್ ಯಾವ ತರ ಸರ್? ಇದ್ರ ಸಪರೇಟ್ ಬರುತ್ತೆ ಹೆಂಗೆ?
ಸರ್. ಇವೆಲ್ಲ ಸೇರಿ ಬರುತ್ತೆ, ಮಷಿನ್ ಜೊತೆನೆ ಸೇರಿ ಕೊಡ್ತಾ ಇದೀವಿ. ಎರಡು ಗೆದ್ದೆ ವೀಲ್ ಬರುತ್ತೆ, ಕೆಸರು ಗದ್ದೆ ಕೆಲಸನೂ ಮಾಡ್ಕೊಳ್ಬೋದು.
ಹ್ಮ್
ರೋಟ್ರ್ ಹಾಕೊಳ್ಬೇಕಂದ್ರೆ ಗ್ರಿಪ್ಗೆ ಅಂತ ಹೇಳ್ಬಿಟ್ಟು ಕೆಲಸ ಹಾಕೊಳ್ಬೋದು. ಅದಾದ್ಮೇಲೆ ಈ ರೋಟ್ರು ನಲ್ವತ್ತು ಬ್ಲೇಡ್ ರೋಟ್ರಿನು ಮಷಿನ್ ಜೊತೆನೆ ಕೊಡ್ತಾ ಇದೀವಿ
ಓಕೆ ಓಕೆ ನೇಗಿಲು ಕುಂಟೆ ಇನ್ನೂ ಬೇಕಾಗಿತ್ತು ಸರ್ ಎಕ್ಸ್ಟ್ರಾ ಅಂದ್ರೆ ಸಿಗ್ತಾವಲ್ಲ?
ಸರ್. ಪ್ರತಿಯೊಂದು ಸಿಗುತ್ತೆ ಸರ್ ನಮ್ಮಲ್ಲಿ. ಬನ್ನಿ ಇಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ಮೂರಡಿ ಕುಂಟೆ ಇಟ್ಟಿನಿ, ಒಂದ್ ಸೈಡ್ ನೇಗ್ಲು, ಕಲ್ಟಿವೇಟ್ರು, ಐದ್ ನೇಗ್ಲು, ಕಬ್ಬಿಣ ವೀಲು, ಇಂಥವೆಲ್ಲ ನಮ್ಮಲ್ಲಿ ಸಿಗ್ತದೆ.
ಸರ್, ಇದು ಇದೆಲ್ಲ ಸಿಗುತ್ತೆ, ಬಟ್ ಆ tractor ಅಟ್ಯಾಚ್ಮೆಂಟ್ ಆಗುತ್ತೆ ಇದು?
ಆಗುತ್ತೆ ಸರ್, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. Back seven H P power weeder implements ಎಲ್ಲ ಇದ್ರಲ್ಲಿ ಆಗುತ್ತೆ. ಮೂರ್ ಹದಿನೈದಕ್ಕೆ ಅಟ್ಯಾಚ್ ಆಗುತ್ತೆ.
ಅದನ್ನೇ ಇದಕ್ಕೆ ಅಟ್ಯಾಚ್ ಆಗುತ್ತೆ.
ಸೇಮ್ ಇದು ಪವರ್ ವೀಡರ್.
ಓಕೆ,
ಒಂದು ಇಂಜಿನಿಯರಿಂಗ್ ಟೆಕ್ನಾಲಜಿ ಇಂದ ಏನಾಗಿ ಮಾಡಿದಾರೆ ಅಂತ ಹೇಳಿದ್ರೆ, ರೈತರಿಗೆ ಅನುಕೂಲ ಆಗ್ಲಿ, ಕುಂತ್ಕೊಂಡು ಓಡಿಸೋ ತರ ಕುಂತ್ಕೊಂಡು ಓಡಿಸೋ ತರ ಒಂದು ಸ್ಟೇರಿಂಗ್ ಮೇಲೆ ನಡ್ಸ್ಕೊಂಡು ಹೋಗೋ ತರ ಒಂದು tractor ಟೈಪ್ ಅಲ್ಲಿ ಮಾಡ್ಕೊಡ್ತಾ ಇದೀವಿ.
ಕುಂತ್ಕೊಂಡು ಮೇಲ್ಗಡೆ. ಓಕೆ, ಪವರ್ ವೀಡರ್ ಅಂತ ತಳ್ಕೊಂಡು ಹೋಗೋ ಬದಲು ಕುಂತ್ಕೊಂಡು ಹೋಗೋದು.
ಕುಂತ್ಕೊಂಡು ಓಡ್ಬೋದು. ಒಂದು ಮಿನಿ ಟಿಲ್ಲರ್, mini tractor ಇದು.
ಓಕೆ
ಮೊದಲು ಪವರ್ ವೀಡರ್ ಬರ್ತಾ ಇತ್ತು, ಆಮೇಲೆ ಪವರ್ ಟಿಲ್ಲರ್ ಆಯ್ತು, ಈಗ mini tractor ಕೊಡ್ತಾ ಇದೀವಿ
ಓಕೆ, ರೆಸ್ಪಾನ್ಸ್ ಯಾವ ತರ ಇದೆ ರೈತರದ್ದು?
ಸರ್. ಬಹಳ ಚೆನ್ನಾಗಿದೆ ಸರ್. ಇನ್ನ ನಾವು ಈ ಮಷೀನ್ ಯಾವುದೇ ವಿಡಿಯೋದ್ರಲ್ಲಿ ಏನು ಮಾಡಿ ನಿಮ್ದೇ ಚಾನಲ್ ಮುಖಾಂತರ ನಾವು ರೈತರಿಗೆ ತಿಳಿಸ್ಕೊಡ್ತಾ ಇದೀವಿ. ಇನ್ನ ಯಾರಿಗೂ ಹೇಳಿಲ್ಲ, ಆದ್ರೂ ಅಕ್ಕಪಕ್ಕ ನೋಡಿನೇ ಸಜೆಸ್ಟ್ ಮಾಡ್ಬಿಟ್ಟು ಸುಮಾರು ಸಪ್ಲೈ ಮಾಡ್ಬಿಟ್ಟಿದೀವಿ. ಈಗ ನಿಮ್ ಚಾನಲ್ ಮುಖಾಂತರ ನೋಡೋಣ ಯಾವ ತರ ರೆಸ್ಪಾನ್ಸ್ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಮತ್ತೊಂದು ವಿಡಿಯೋ ನಿಮ್ಗೆ ಮಾಡ್ಬಿಟ್ಟು ಅಪ್ಡೇಟ್ ಮಾಡ್ತೀವಿ. ರೈತರಿಗೆ ಯಾವ ತರ ರೆಸ್ಪಾನ್ಸ್ ಇತ್ತು. ಆಲ್ರೆಡಿ ತುಂಬಾ ಬಹಳ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ಈಗ ನೆಕ್ಸ್ಟ್ ಮಾಡ್ಬೇಕು.
ಓಕೆ, ತುಂಬಾ ಜನ ಇಷ್ಟಪಟ್ಟಿದ್ದಾರೆ.
ತುಂಬಾ ಜನ ಇಷ್ಟಪಟ್ಟಿದ್ದಾರೆ ಸರ್, ಸುಮಾರು ಜನ ಇಷ್ಟಪಟ್ಟಿದ್ದಾರೆ.
Okay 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 sir, thank you, ನಮಸ್ತೆ.
Thank you sir, ನಮಸ್ತೆ.